ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮನೆಯಲ್ಲೇ ನೈಸರ್ಗಿಕವಾಗಿ ಯಾವ ರೀತಿ ಒಂದು ಸೊಳ್ಳೆ ಬತ್ತಿನ ತಯಾರಿಸ್ಕೊಬೋದು ಅಂತ ಹೇಳ್ಬಿಟ್ಟು ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕೆಮಿಕಲಿಂದ ಯೂಸ್ ಮಾಡಿರುವಂಥ ಸೊಳ್ಳೆ ಬತ್ತಿ ಆಗ್ಬೋದು ಅಥವಾ ಗುಡ್ ನೈಟ್ ಕಾಯಲ್ ಆಗ್ಬೋದು, ಇದನ್ನೆಲ್ಲ ನಾವು ಮನೆಗೆ ತೊಗೊಂಡು ಬರೋದ್ರಿಂದ ಅದ್ರದ್ದು ಏನು ನಮಗೆ ಸ್ಮೆಲ್ ಬರುತ್ತಲ್ವ, ಅದೆಲ್ಲ ಮಕ್ಕಳಿಗಾಗಲಿ ದೊಡ್ಡೋರಿಗಾಗಲಿ ವಯಸ್ಸಾದವ್ರ ಮನೇಲಿ ಯಾರಾದರೂ ಇದ್ದರೆ ಅವರಿಗೆಲ್ಲ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಅವರು ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆಗೋದಿರ್, ಇಮ್ಯುನಿಟಿ ಪವರ್ ಕೂಡ ಕಡಿಮೆ ಇರೋದ್ರಿಂದ ಮಕ್ಕಳಲ್ಲಿ ಮತ್ತು ವಯಸ್ಸಾದವರಿಗೆ ನಾವು ಅದನ್ನು ಅವಾಯ್ಡ್ ಮಾಡಬೇಕಂತ ಹೇಳಿದ್ರೆ, ನೈಸರ್ಗಿಕವಾಗಿ ನಾವು ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ನಾವು ಸೊಳ್ಳೆ ಬತ್ತಿನ ಯೂಸ್ ಮಾಡ್ಕೊಬೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಪ್ಪ ಅಂತ ಹೇಳಿದ್ರೆ, ಬೇವಿನ ಸೊಪ್ಪನ್ನ ನಾನು ತೊಗೊಂಡು ಒಣಗಿಸ್ಕೊಂಡಿದ್ದೀನಿ. ಒಂದು ವಾರ ಇದನ್ನು ನಾನು ಬಿಸಿಲಿನಲ್ಲಿ ಚೆನ್ನಾಗಿ ಸನ್ಲೈಟಲ್ಲಿ ಒಣಗಿಸಿದ್ದೀನಿ ನಾನು ಇದನ್ನು. ಇದನ್ನು ನೆಕ್ಸ್ಟ್ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಮಿಕ್ಸಿಗೆ ಇದು ಫುಲ್ಲು ಒಣಗಿಸಿರೋದೇನು ಬೇವಿನ ಸೊಪ್ಪಿದೆ, ಈ ಸೊಪ್ಪನ್ನ ನಾವು ಮಿಕ್ಸಿಗೆ ಹಾ ಫುಲ್ಲು ಹಾಕ್ಕೊತಾ ಇದ್ದೀನಿ ನೋಡಿ. ಸೊ ಇದನ್ನು ಫುಲ್ಲು ಹಾಕ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಆವಾಗಲೇ ತೋರಿಸಿದ್ನಲ್ಲ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಅದನ್ನೆಲ್ಲ ಇವಾಗ ಒಂದೊಂದಾಗೆ ಆ್ಯಡ್ ಮಾಡ್ತಾ ಹೋಗೋಣ. ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ ನಾನು, ಒಂದು ಇಂಚಷ್ಟು, ಜಾಸ್ತಿ ಬೇಡ, ಒಂದು ಇಂಚಷ್ಟು ಚಕ್ಕೆ ಮತ್ತು ಸ್ವಲ್ಪ ಲವಂಗ ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ, ಒಂದು ಒಂದು ಪಲಾವ್ ಎಲೆ ಮತ್ತು ಪಚ್ಚಕರ್ಪೂರ, ಸ್ವಲ್ಪ ಪಚ್ಚಕರ್ಪೂರ ತೊಗೊಂಡಿದ್ದೀನಿ. ಇವಾಗ ನಾನಿದು ಸ್ವಲ್ಪ ಸಾಂಬ್ರಾಣಿನ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕೋ ನಾವು ನೋಡಿಕೊಂಡು ಸಾಂಬ್ರಾಣಿನ ಹಾಕೊಬೋದು. ಇವಾಗ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ನೋಡಿ. ನಿಮಗೆ ಇದು ನೀಟಾಗಿ ಗ್ರೈಂಡ್ ಆಗಿಲ್ಲ ಅಂದರೆ ನೀವು ಜಲ್ಡಿ ಕೂಡ ಮಾಡ್ಕೊಬೋದು. ನಾನು ಒಂದೇ ಸಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಅದು ಫುಲ್ಲು ನೈಸ್ ಆಗಿದೆ. ಸೊ ಹಾಗಾಗಿ ನಾನೇನು ಜಲ್ಡಿ ಮಾಡ್ಕೊಂಡಿಲ್ಲ. ಇವಾಗ ಇದನ್ನು ನಾವು ಫುಲ್ಲು ನೀರೆಲ್ಲ ಹಾಕಿ ಮಿಕ್ಸ್ ಮಾಡೋ ಹಾಗಿಲ್ಲ. ಇದಕ್ಕೆ ಬಂದ್ಬಿಟ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ನಾವು ಮಾಮೂಲಿ ದೇವ್ರಿಗೆ ಯೂಸ್ ಮಾಡೋ ಅಂಥದ್ದೇ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಜೊತೆಗೆ ಸ್ವಲ್ಪ ನಾನು ಗೋಮೂತ್ರ ಹಾಕ್ಕೊಂಡಿದ್ದೀನಿ. ಇದು ಎರಡನ್ನೂ ಸೇರಿಸಿ ಅಷ್ಟೇ ನಾವು ಮಿಕ್ಸ್ ಮಾಡಬೇಕು, ಬೇರೆ ಯಾವುದೂ ನಾನು ಹಾಕ್ಕೊಂಡಿಲ್ಲ ಮಿಕ್ಸ್ ಮಾಡಲಿಕ್ಕೆ. ನೋಡಿ, ಈ ಈ ರೀತಿ ಒಳ್ಳೆ ಮಿಕ್ಸರ್ ಆಗಿದೆ ಇದು. ಇದನ್ನು ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ನಾನು ಒಣಗಿದ ಫ್ಲವರಲ್ಲಿ ಒಂದು ಧೂಪ ಮಾಡಿದ್ದೆ ಅಲ್ವಾ ನಾನು. ಆ ಧೂಪ ಮಾಡಬೇಕಿದ್ರೆ ನಾನು ಒಂದು ಪ್ಲಾಸ್ಟಿಕ್ದು ಕವರ್ ತೊಗೊಂಡಿದ್ದೆ, ಮೋಲ್ಡ್ ಥರ ಈ ಬರಬೇಕಂತ ಹೇಳಿಬಿಟ್ಟು. ಈ ಸಲ ಏನು ಮಾಡ್ತಾಯಿದ್ದೀನಿ, ಕೈನಲ್ಲೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಪೇಪರ್ ಇಲ್ಲ ಅನ್ನೋ ಟೈಮಲ್ಲಿ, ಅರ್ಜೆಂಟಿಗೆ ಅದು ಸಿಕ್ಕಿಲ್ಲ ನಮಗೆ ಕಟ್ ಮಾಡೋದಕ್ಕೆ ಅನ್ನೋ ಟೈಮಲ್ಲಿ ಕೈಯಲ್ಲಿ ಕೂಡ ನಾವು ಮಾಡ್ಕೊಬೋದು. ಕೋನ್ ಟೈಪೇ ಬರುತ್ತೆ ಇದು ಕೂಡ ನಮಗೆ. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ. ನಾನು ಬರೀ ಕೈನಲ್ಲೇ ಮಾಡ್ಕೊತಾ ಇದ್ದೀನಿ. ಇಲ್ಲ ನಾನು ಪೇಪರಲ್ಲಿ ಮಾಡ್ಕೊತೀನಿ, ಕೈನಲ್ಲಿ ಅಷ್ಟು ನೀಟಾಗಿ ಕೂರಲ್ಲ ಅನ್ನೋರು ಪೇಪರ್ ಕಟ್ ಮಾಡಿ ಕೂಡ, ಅದು ಸ್ಯಾರಿ ಪೇಪರ್ ಸ್ವಲ್ಪ ಗಟ್ಟಿ ಪೇಪರ್ ಆಗಬೇಕು. ಆ ಪೇಪರ್ ಇತ್ತು ಅಂದರೆ ನೀವು ಅದೇ ಪೇಪರಲ್ಲೇ ಮಾಡಿ, ಇಲ್ಲ ಅಂದರೆ ಕೈನಲ್ಲೇ ಮಾಡಿ, ತೊಂದರೆ ಇಲ್ಲ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಕೈನಲ್ಲೇ. ಸೊ ಇದೇ ರೀತಿ ನಾನು ಉಳಿದಿರೋ ಎಲ್ಲ ಮೋಲ್ಡನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಫೋರ್ ಟು ಫೈವ್ ಡೇಸು ಸನ್ಲೈಟಲ್ಲಿ ಇದನ್ನು ಚೆನ್ನಾಗಿ ಒಣಗಿಸ್ಬೇಕು. ಯಾಕೆಂದರೆ ಸ್ವಲ್ಪ ಹಸಿ ಹಸಿ ಇತ್ತು ಅಂತ ಹೇಳಿದ್ರೂ ಕೂಡ ನಮಗೆ ಅದು ಅಂಟೋದಿಲ್ಲ.
ಸ್ವಲ್ಪ ಬೆಂಕಿ ಎಲ್ಲ ಅಂಟೋದಿಲ್ಲ. ಸೊ ಹಾಗಾಗಿ ನಾನು ಸನ್ಲೈಟಲ್ಲಿ ಫೋರ್ ಟು ಫೈವ್ ಡೇಸ್ ಒಣಗಿಸಿದಾದಮೇಲೆ ನೋಡಿ ಈ ರೀತಿ ಬಂದಿದೆ. ಇವಾಗ ಇದನ್ನು ನಿಮ್ಮ ಮುಂದೆನೇ ನಾನು ಒಂದು ದೀಪದಲ್ಲಿ ಅಂಟಿಸ್ಬಿಟ್ಟು ತೋರಿಸ್ತೀನಿ ನೋಡಿ ಯಾವ ರೀತಿ ಬರುತ್ತೆ ಅಂತ ಹೇಳಿಬಿಟ್ಟು. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಹೊರಗಡೆಯಿಂದ ತರೋದನ್ನು ಅವಾಯ್ಡ್ ಮಾಡಿ ನಿಮಗೆ ಆದಷ್ಟು ಸ್ವಲ್ಪ ಮನೆಯಲ್ಲೇ ಟೈಮ್ನ ಸ್ಪೆಂಡ್ ಮಾಡಿ ಈ ರೀತಿ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಹೆಲ್ತಿಗೂ ಒಳ್ಳೆಯದಿರುತ್ತೆ. ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇರೋದಿಲ್ಲ ಇದ್ರ ಸ್ಮೆಲ್ಲಿಗೆ. ಏಕೆಂದರೆ ಅದಕ್ಕೆ ಸ್ವಲ್ಪ ಕಹಿದು ಅಂದರೆ ಗಮ್ ಅಂತ ಏನು ಸ್ಮೆಲ್ ಬರಲ್ಲ ಇದು. ಅಂದರೆ ಸೊಳ್ಳೆಗಳಿಗಂತೂ ಇದು ಸ್ಮೆಲ್ ಕಂಡ್ರೇ ಆಗೋದಿಲ್ಲ. ಈ ಥರ ಹೊಗೆ ಬರ್ತಿರುತ್ತೆ ಅಲ್ವಾ, ಇದನ್ನು ಅಲ್ಲಲ್ಲೇ ಮನೆಯಲ್ಲಿ ಒಂದು ನಾವು ಎರಡು ಮೂರು ಅಂಟಿಸ್ಬಿಟ್ಟು ಇಟ್ವಿ ಅಂತ ಹೇಳಿದ್ರೆ ಬೆಡ್ರೂಮಲ್ಲಿ ಹಾಲಲ್ಲಿ ಎಲ್ಲ ಒಂದು ಸೊಳ್ಳೆ ಕೂಡ ಇರೋದಿಲ್ಲ ಮನೆಯಲ್ಲಿ. ನೀವು ಮನೆಯಲ್ಲೇ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟೇ ಇಂಗ್ರೀಡಿಯೆಂಟ್ಸು, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಕಡಿಮೆ ಖರ್ಚಿನಲ್ಲಿ ಇದನ್ನು ನಾವು ಮನೆಯಲ್ಲೇ ತಯಾರಿಸ್ಕೊಂಡ್ರೆ ತುಂಬ ಒಳ್ಳೆಯದಿರುತ್ತೆ. ಡೈಲಿ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮಗೆ ಮನೆಯಿಂದ ಸೊಳ್ಳೆಗಳಿಂದ ಕೂಡ ಮುಕ್ತಿ ಮಾಡ್ಕೊಬೋದು. ಸೊ ಇದೇ ರೀತಿ ನಾನು ನೆಕ್ಸ್ಟ್ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಿರ್ತೀನಿ. ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳ್ನಾಗ್ಬೋದು, ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.